ಗಡಿಪಾರಾಗಿದ್ದ ರೌಡಿ ಶೀಟರ್ ಅರೆಸ್ಟ್ ಆಗಿದ್ದಾನೆ. ನ್ಯೂ ಇಯರ್ ದಿನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ವರುಣ್ ಅಲಿಯಾಸ್ ಮೆಡ್ಡ ಅರೆಸ್ಟ್ ಆದಂತಹ ರೌಡಿ ಶೀಟರ್. ಆರೋಪಿ ಮೇಲೆ ಹಲವು ಕೇಸ್ಗಳು ಇದ್ದಂತಹ ಹಿನ್ನೆಲೆ ಆತನನ್ನ ಗಡಿಪಾರು ಮಾಡಲಾಗಿತ್ತು. ಆರೋಪಿ ಮೂಲತಃ ಮಂಡ್ಯದ ನಾಗಮಂಗಲದ ನಿವಾಸಿ. ಸುಬ್ರಹ್ಮಣ್ಯಪುರ ಠಾಣಾ ವ್ಯಾಪ್ತಿಯಲ್ಲಿ ಡಬಲ್ ಮರ್ಡರ್ ಅನ್ನ ನಡೆಸಲಾಗಿತ್ತು. ಇನ್ನು ಲಾಕ್ಡೌನ್ ಟೈಮ್ನಲ್ಲಿ ಡಬಲ್ ಮರ್ಡರ್ ನಡೆದಿತ್ತು. ರೌಡಿ ಶೀಟರ್ ಮುಕುಂದನನ್ನ ಕೊಚ್ಚಿ ಕೊಂದಿದ್ದ ಇದೇ ವರುಣ್ ಅಲಿಯಾಸ್ ಮೆಡ್ಡ. ನಂತರ ಈತನ ವಿರುದ್ಧ ರೌಡಿ ಶೀಟರ್ ಅನ್ನ ಓಪನ್ ಮಾಡಲಾಗಿತ್ತು. ದಕ್ಷಿಣ ವಿಭಾಗದ ಡಿಸಿಪಿ ಆದೇಶದ ಮೇಲೆ ಈತನನ್ನ ಗಡಿಪಾರು ಮಾಡಲಾಗಿತ್ತು. ಬೆಂಗಳೂರಿನ ಹನುಮಂತನಗರ ಠಾಣಾ ವ್ಯಾಪ್ತಿಯಲ್ಲಿ ಈತ ಗಲಾಟೆಯನ್ನ ಕೂಡ ಮಾಡಿಕೊಂಡಿದ್ದ. ಕಳೆದ ಡಿಸೆಂಬರ್ನಲ್ಲಿ ವರುಣ್ ಗಲಾಟೆಯನ್ನ ಮಾಡಿದ್ದ. 307 ಕೊಲೆ ಯತ್ನ ಕೇಸ್ನಲ್ಲಿ ಹನುಮಂತನಗರ ಪೊಲೀಸರು ಸದ್ಯ ಮೆಡ್ಡ ವರುಣ್ ಅಲಿಯಾಸ್ ಮೆಡ್ಡನನ್ನ ಅರೆಸ್ಟ್ ಮಾಡಿದ್ದಾರೆ. ನ್ಯೂ ಇಯರ್ ದಿನವೇ ಆತನನ್ನ ಅರೆಸ್ಟ್ ಮಾಡಲಾಗಿದೆ.